ಏನ್ ಮಾಡಾತಿರೇ ಸಂಗಪ್ಪ? ಸಂಗಪ್ಪ, ಏ ರೊಟ್ಟಿಗಂತ ಸಜ್ಜ ಆತನ ಬ ಇವತ್ತು ಹೆಂಗಪ್ಪ ನೀ ಹೊಕ್ಕಿನ ಮತ್ತು ಇವ್ರು ಬರ್ತಾರ, ಯಾರ ಬರ್ತಾರನ? ಫೋನ್ ಮಾಡಿದ್ರನ?
ಬಾ ಕಾಕ, ಇಲ್ ಬಾ ಕಾಕ, ಯಾರು ಫೋನ್ ಮಾಡಿಲ್ಲ ಅವರು. ಮತ್ತು ನಾವ ನಿನ್ನೆ ಬಂದವ ಹೊಳ್ಳಿ ಹೋಗಿಲ್ಪ. ಅಲ್ಲಿ ಇದಕ್ಕೆ ಹೆಬ್ಬಳ್ಳಿಗೆ ಹೋದ್ಯಾ, ಕಟ್ಗನಂತಲೇ ರೊಕ್ಕ ಇಸ್ಕೊಂಬರಕ ಮರಿ ಕೊಟ್ಟಿದ್ವಲ್ಲ, ಇಲ್ಲೊಂದಿಟ್ಟು ಗೊಂಡಿಗೆ ಕೊಡೋದಿತ್ತಪ್ಪ. ಅವ ಸಡ್ಡು ಹಾಕೊಟ್ಟನಲ್ಲ, ತಗಡು ಬಡ್ಕೊಟ್ಟನ, ಅವಂಗ ರೊಕ್ಕ ಕೊಡೋದಿತ್ತ, ಅವ ರೊಕ್ಕಕ್ಕೆ ಗಂಟು ಬಿದ್ದಿದ್ದ. ಹಿಂಗಾಗಿ ನಿನ್ನೆ ನಾ ಬಂದವನ ಜಾ ಊಟ ಜಳಕ ಮಾಡಿ ಊಟ ಮಾಡಿ ಅಲ್ಲಿಗೆ ಹೋನಿಪ್ಪ. ಬರುದೊಟ್ಟು ಲೇಟ್ ಆತ, ಹಿಂಗಾಗಿ ಹೋಗಿಲ್ಲ ಬಾ, ಹೋಗ್ಬೇಕು ಬಾ ಈಗ.
ಕೊಟ್ನ? ಎಷ್ಟು ಕೊಟ್ಟ? ಉಷ್ಟು ಕೊಟ್ನ ಏನಾಟ ಇಟ್ಕೊಂಡ? ಏನು ಅವು ಏನು ಮಾರಾಯ, ಹೋದ್ನಂದ್ರೆ ಲಘು ಲಘು ರೊಕ್ಕ ನಾವು ಕೊಡೋದಿಲ್ಲ. ಅವು ನಮಗೆ ಇಂತಾಕ ಜಿಬ್ ಕಟಗೌಸು ಗಂಟು ಬಿದ್ದಾನಪ್ಪ.
ಇಲ್ಲ ಕಾಕ, ಕೊಟ್ಟಾನ ಅವ ಬೆಲೆ ಅದಾವ, ತಗಡು ಬಡ್ದಿದ್ನಲ್ಲ ಅವ್ನು ಸಡ್ಡಿಗೆ ಫೋನ್ ಹಚ್ಚೇನೆ, ಅವ್ನು ಬಂದ ಅಂದ್ರೆ ಅವ್ಗೊಂದಿಟ್ಟು ಅದು ನೋಟ್ ರೊಕ್ಕ ಕೊಟ್ಟ. ಇವರು ಹೆಣ್ಮಕ್ಳು ಎಲ್ಲ ಸಜ್ಜು ಮಾಡ್ಯಾರ, ಹೋಗುಣಪ್ಪ. ಏನು ಹೆಂಗೆ ಹೆಂಗೆ ಮಾಡಿದ್ರು, ಏನೇನು ಮಾಡಿದ್ರು. ಇದೊಂದು ಮಳಿ ಒಂದು ಹತ್ತಿದ್ದು ಬಿಡವಲ್ದು, ಕುರಿ ಒಂದು ಉಪವಾಸ ಅದಾವು, ಅವಕ್ಕೆ ಮೇವಿಲ್ಲ. ದುಬ್ಬು ತೋದ್ವು ಅಂದ್ರೆ ಪಾಪ ಅವು ಹಾಲು ಹಿಂಡುದಿಲ್ಲ, ಮರಿ ಉಪವಾಸ ಆದವು.
ಬಾ ಕಾಕ, ಚಿಗವ್ಗ ಆರಾಮಿಲ್ಲ ಅಂತಲ್ಲ, ಯಾಕಪ್ಪ ನೆಗಡಿ ಜಡ್ಡು ಬಂದೈತನ? ತಂಪ್ ತಂಪನ್ಯಾಗ ಒಬ್ಬಾಕಿ ಹಾಕಾಳಲ್ಲ ಆಕಿ, ತಮ್ಮನ ಹೆಂಡ್ತಿ ಹಡ್ಕೊಂಬರೋದು ಇನ್ನೂ ಲೇಟ್ ಆಕತೇನ? ಎಷ್ಟ್ರಾಗ ಕರ್ಕೊಂಬರ್ತೀರಪ್ಪ? ಇದ್ರಾಗ ಕರ್ಕೊಂಬರ್ತೀರನ? ಹ್ಞೂ ಯವ್ವ, ಮತ್ತೀಗ ಅವ್ರಾರ ಬಂದು ಇಲ್ಲಿ ಏನು ಮಾಡ್ತಾರೆ ಬೇ ತಂಪನ್ಯಾಗ? ಬರೀ ಅದು ಕೂಸು ನಾಶಕತಿ, ಅವ್ರವ್ವ ಇರ್ಲಿ ಅನ್ನತ್ತಾಳ. ಈಗೇನು ಬರೋದಿಲ್ಲ ಅವ್ರು, ಇದ್ರಾಗ ಬರ್ತಾರೆ ಬೇ, ಇರುವಲ್ರಾಕ ಆಗೋ ತ್ರಾಸು ನಮ್ಗೆ ಆಗವಲ್ವು. ಆಲ್ ಬಿಡು ಕಾಕ, ತ ಮಳೆ ತ ಮಳೆಗಾಲ ಒಂದಲ್ಲಿದು ತಂಪನ್ಯಾಗ ಅದು ಬಾಂತಿ ಕರ್ಕೊಂಬಂದು ಏನು ಮಾಡ್ತೀರಿ? ಅವ್ರನ್ನ ಕರ್ಕೊಂಬರ್ಬೇಕು, ಅವ್ರಿಗೆ ತಂಪಾತ ನೆಗಡಿ ಆಯ್ತು, ಮತ್ತು ದವಾಖಾನೆ ಕಟ್ಕೊಂಡು ಅಡ್ಡಾಡೋದು ಬೇಡ. ಅದಂಗೆ ಆಗವಲ್ದು, ಇನ್ನೊಂದು ಎರಡು ತಿಂಗಳು ಹೆಂಗಾರ ಮಾಡೋಣ ಅವಾಗ.
ಲೋಪ, ನೀನು ಕುರಿ ಎಷ್ಟು ಕೊಟ್ಟಿದ್ದಿ ಅವಂಗ, ಮರಿ ಎಷ್ಟು ಕೊಟ್ಟಿದ್ದಿ? ಮತ್ತು ಅವ ಏನು ನಿನ್ನೆ ಅದು ಮಳಿ ಒಂದು ಹತ್ತಿತ್ತಲ್ಲ, ನಾನು ಮಳೆಯಾಗ ಹೋಗಿದ್ದೆ, ಅವ್ನು ಜಡ್ಡ ಬಂದೈತೆ ಅಂತಪ್ಪ ಮಕ್ಕೊಂಬಿಟ್ಟಿದ್ದ, ಮುಸುಗ್ ಹಾಕೊಂಡ್ ಮಕ್ಕೊಂಬಿಟ್ಟಿದ್ದ. ಒಂದು ಅರ್ಜೆಂಟ್ ಐತಿಪ್ಪ ಈಗ ಕೊಡು, ಸಾವಕಾಶ ಲೆಕ್ಕ ಮಾಡೋಣ ಅಂತ ನೀನು ಒಂದು ಐವತ್ತು ಸಾವಿರ ಇಸ್ಕೊಂಬಂದನಿ, ಮತ್ತು ನಿನಗಷ್ಟು ಬೇಕಾಕವ, ಹೆಂಗೆ ಮಾಡ್ತಾವ ಅದ್ರಾಗ?
ಬೇಕು ಮಾರಾಯ ನನಗೂ ಕೊಡು.
ಏ ಹೋಗ, ಒಟ್ಟ ಚಾ ಇಡೋಗ, ಕಾಕ ಬಂದಾನ, ಅವ್ರು ಚಾ ಕಾಸ್ಕೊಂಬರೋಗ.
ಕುಂದ್ರಪ್ಪ ಕಾಕ, ಕುಂದ್ರ, ಚಾ ಕಾಸ್ಕೊಂಬರ್ತೇನೆ ಕುಂದ್ರ.
ಅವು ಕುರಿ ದುಬ್ಬ ತೋದು ಅಂದ್ರೆ ಹಾಲು ಹಿಂಡೋಂಗಲ್ವ, ಹಾಲನ್ನು ತರಲಿಲ್ಲ ನಾನು, ಹಂಗೆ ಬನ್ನಿ. ಮತ್ತು ಯಪ್ಪ, ನಮ್ಮ ಗೆಳೆಯರೆಲ್ಲರೂ ನಂದಗಡಕ್ಕೆ ಹೋಗ್ತಾರಪ್ಪ ರಾಯಣ್ಣನ ಇದಕ್ಕೆ ಬ ಸಮಾಧಿಗೆ. ಮತ್ತು ಇದು ಆಗಸ್ಟ್ ಹದಿನೈದಕ್ಕೆ ಒಂದು ಜಾತ್ರೆ ಇತ್ತಲ್ಲ, ಅವತ್ತು ನಮ್ಗೆ ಹೋಗೋದಾಗ್ಲಿಲ್ಲಪ್ಪ. ಹೊಂಟಾರ ಇವತ್ತು, ನಾನು ಅವ್ರ ಕೂಡ ಹೋಗಿ ಬರ್ತೇನಪ್ಪ.
ಬೇಡ ಬೇಡ, ನೀವು ಹಿಂದ್ ಒಲ್ಯಾರ ಕೂಡಿ ಮನಿ ಹಾಳು ಮಾಡಿದ್ರಂತ ಬೇಕಾಗಿಲ್ಲ ಅದೆಲ್ಲ ನನಗ. ನೀನು ಮನ್ಯಾಗಿರಿ, ಇಲ್ಲಿ ನಾನು ಈಗ ಕುರಿಗೆ ಹೋಕ್ಕೇನಿ, ಇಲ್ಲಿ ಮನ್ಯಾಗ ಒಬ್ರು ಬೇಕಾಕತಿ. ಬೇಡ, ಅದೇನು ಬೇಡ, ಮನ್ಯಾಗಿರ.
ಯಾವಾಗ ಕಳಿಸ್ತೀಪ ನೀ? ಎದಕ್ಕೆ ಕಳಿಸ್ತೀಪ? ರೊಕ್ಕನೂ ಎದಕ್ಕಾರ ಕೇಳಿದ್ರೆ ರೊಕ್ಕನೂ ಕೊಡೋದಿಲ್ಲ, ಎಲ್ಲಿ ಕಳ್ಸೋದಿಲ್ಲ. ಹೋಗಪ್ಪ, ಎಲ್ಲರೂ ನಮ್ಮ ಗೆಳೆಯರು ಹೊಂಟ್ರ, ನಾನು ಹೋಗೋಣ.